ನಮಸ್ಕಾರ ವೀಕ್ಷಕರೇ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಸಸ್ಯಗಳನ್ನು ತೋರಿಸ್ತೀನಿ. ಸಾಕಷ್ಟು ಔಷಧೀಯ ಗುಣಗಳನ್ನು ಹೊಂದಿರುವಂತಹ ಸಸ್ಯಗಳು. ನಾವು ಚಿಕ್ಕವರಿದ್ದಾಗ ಈ ಥರ ಸಸ್ಯಗಳಲ್ಲಿ ಆಟ ಆಡಿ ಬೆಳೆದಂತಹ ನೆನಪು ಕೂಡ ಇದೆ. ಸೊ ಯಾರೆಲ್ಲ ಈ ಸಸ್ಯಗಳನ್ನು ನೋಡಿದ್ದೀರಾ, ನಿಮ್ಮ ಕಡೆ ಏನಂತ ಹೇಳಿ ಕರೀತಾರೆ ಅಂತ ಹೇಳಿ ಕಮೆಂಟನ್ನು ಮಾಡಿ. ಈ ವಿಡಿಯೋ ಮಾಹಿತಿ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ನೋಡ್ತಾ ಇದ್ದೀರಾ ನನ್ನ ಪೇಜ್ simple gruhini indu. ಹೌದು ವೀಕ್ಷಕರೇ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಹೂ ಬಿಟ್ಟಿರುತ್ತೆ. ಈ ಹೂವನ್ನು ತಗೊಂಡು ಸಣ್ಣವರಿದ್ದಾಗ ಇದರಿಂದ ಒಂದು ರೀತಿ ಹಾರದ ಥರ ಮಾಡೋದು, ಎಣಿಯೋದು, ಅಥವಾ ಈ ಹೂಗಳನ್ನು ಈ ರೀತಿ ಕಟ್ ಮಾಡೋದು ತೋರಿಸಿದ್ನಲ್ಲ, ತಾತನ ತಲೆ ಎಗ್ರೋಯ್ತು ಅಂತ ಹೇಳಿ ಅಂದ್ಕೊಂಡು ಆಟ ಆಡ್ತಾ ಇದ್ದಂಥ ನೆನಪು. ಆದರೆ ಈ ಸಸ್ಯ ಅನ್ನೋದೇನಿದೆ, ಇದನ್ನು ನಾವು ಅಟ್ಗೆ ಸೊಪ್ಪು ಅಥವಾ ಆಡು ಭಾಷೆಯಲ್ಲಿ ಅಡ್ಕುಡ್ಕೆ ಸೊಪ್ಪು ಅಥವಾ ನಮ್ಮ ಕನ್ನಡದಲ್ಲಿ ಹುಲ್ಲು ಸೇವಂತಿಗೆ ಅಂತ ಕೂಡ ಕರೀತಾರೆ, ಅಥವಾ ಇದನ್ನು ಸ್ಲೇಟುಜ್ಜು ಅಂತ ಸೊಪ್ಪು ಅಂತ ಕೂಡ ಕರೀತಾರೆ. ಯಾಕೆಂದರೆ ಈ ಒಂದು ಹೂ ಬಿಟ್ಟಿದೆಯಲ್ಲ, ಈ ಗಿಡದ ಸೊಪ್ಪನ್ನು ಕಿತ್ಕೊಂಡು ಸಣ್ಣವರಿದ್ದಾಗ ಸ್ಲೇಟ್ ಅಥವಾ ಕ್ಲಾಸ್ನಲ್ಲಿ ಪಾಠ ಮಾಡ್ತಿದ್ದಂತಹ ನಮ್ಮ ಒಂದು ಕಪ್ಪು ಹಲಗೆಗಳು ಏನಿತ್ತು ಅದರ ಮೇಲೆ ಈ ಸೊಪ್ಪಿನಿಂದ ಉಜ್ಜಿದ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತಾಯಿತ್ತು. ಮತ್ತು ಈ ಸೊಪ್ಪನ್ನು ಯಾವುದಕ್ಕೆ ಯೂಸ್ ಮಾಡ್ತಾರೆ, ಯಾವೆಲ್ಲ ಔಷಧೀಯ ಗುಣಗಳಿದೆ, ಯಾವುದಕ್ಕೆ ತುಂಬಾ ಉಪಯೋಗ ಆಗುತ್ತೆ ಅಂತಂದರೆ, ಬಿದ್ದ ಗಾಯಕ್ಕೆ ಏನಾದರೂ ಬಿದ್ದಿದ್ರೆ, ಗಾಯ ಆಗಿದ್ರೆ ಈ ಸೊಪ್ಪನ್ನು ಜಸ್ಟ್ ಕುಟ್ಟಿ ಆ ಸೊಪ್ಪು ಏನು ಮೆತ್ತಗಾಗಿರುತ್ತಲ್ವ, ಕುಟ್ಟಿದ ನಂತರ ಅದರ ರಸ ಅನ್ನೋದು ಇನ್ನೂ ಚೆನ್ನಾಗಿ ಬಿಟ್ಕೊಂಡಿರುತ್ತಲ್ವ, ಅದನ್ನು ಗಾಯದ ಮೇಲೆ ಇದ್ರ ರಸ ಹಾಕಿದರೂ ಕೂಡ ಸಾಕು, ಅಥವಾ ಪಟ್ಟಿ ಥರ ಕಟ್ಟಿದರೂ ಕೂಡ ಸಾಕು. 2-3 ದಿನದಲ್ಲೇ ಆದಷ್ಟು ಬೇಗ ಬಿದ್ದ ಗಾಯಕ್ಕೆ ಇದು ಒಂದು ಉತ್ತಮವಾದಂಥ ಒಂದು ಪರಿಹಾರವನ್ನು ಕೊಡುತ್ತೆ. ಆದಷ್ಟು ಬೇಗ ಗಾಯ ಅನ್ನೋದು ವಾಸಿಯಾಗುತ್ತೆ. ಅದಷ್ಟೇ ಅಲ್ಲ, ಈ ಶುಗರ್ ಪೇಷಂಟ್ಸ್ಗಳಿಗೆ ಗ್ಯಾಂಗ್ರೀನ್ ಅಂತ ಹೇಳಿ ಆಗುತ್ತೆ, ಕಾಲಿನಲ್ಲಿ ಗಾಯಗಳಾಗುತ್ತೆ, ಬೇಗ ವಾಸಿ ಆಗೋದಿಲ್ಲ. ಅದಕ್ಕೂ ಕೂಡ ಅಷ್ಟೇ, ಈ ಸೊಪ್ಪನ್ನು ಕಿತ್ಕೊಂಡು ಕುಟ್ಟಿ ಅದ್ರ ಜೊತೆಗೆ ಒಂದು ಚೂರೇ ಚೂರು ಅರಿಶಿಣವನ್ನು ಸೇರಿಸಿ ಗಾಯದ ಭಾಗಕ್ಕೆ ಹಚ್ಚಿದರೆ ಗಾಯ ಅನ್ನೋದು ತಂತಾನಾಗೆ ವಾಸಿಯಾಗುತ್ತೆ. ಅಷ್ಟೆಲ್ಲ ಒಂದು ಉತ್ತಮವಾದ ಅಂಶಗಳು ಅನ್ನೋದು ಈ ಅಟ್ಕೆ ಸೊಪ್ಪಿಗಿದೆ. ಅದರ ಜೊತೆಗೆ ಇಲ್ಲಿ ಗ್ರೀನ್ ಕಲರ್ ಪುಟ್ ಪುಟ್ಟು ಹೂವು ಬಿಟ್ಟಿದೆಯಲ್ಲ, ಇದನ್ನು ಮುರಿದು ತೋರಿಸ್ತೀನಿ ನೋಡಿ. ಒಂದು ರೀತಿ ಹಾಲು ಥರ ಬರುತ್ತೆ. ಆ ಹಾಲನ್ನು ನರಹುಲಿ ಆಗಿರುತ್ತಲ್ಲ, ಆ ಒಂದು ಜಾಗಕ್ಕೆ ಇಟ್ಟರೆ ಸಾಕು, ಒಂದು 3-4 ದಿನ ಇಟ್ಟರೆ ನರಹುಲಿ ಅನ್ನೋದು ಬಿದ್ದೋಗುತ್ತೆ. ಇದನ್ನು ಅಸ್ತಮ ಸೊಪ್ಪು ಅಂತ ಕೂಡ ಕರೀತಾರೆ. ಪ್ರಕೃತಿ ನಮಗೆ ಈ ರೀತಿಯ ಉತ್ತಮವಾದ ಔಷಧೀಯ ಗುಣಗಳು ಇರುವಂತಹ ಸಸ್ಯಗಳನ್ನು ನಮಗೆ ಕೊಟ್ಟಿದೆ. ಅದನ್ನು ಸದುಪಯೋಗ ಪಡಿಸ್ಕೊಳ್ಳೋಣ. ಈ ವಿಡಿಯೋ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. Thank you all.